Akashvani.
ಅಲ್ಲಿ dengue ಜ್ವರ ಇತ್ತೀಚೆಗೆ ವಿಪರೀತ ಹೆಚ್ಚಾಗಿದೆ ಅನ್ನುವ ಮಾತು ಎಲ್ಲ ಕಡೆ ಇದೆ. ನೀವು ಆರೋಗ್ಯ ಇಲಾಖೆಯವರಾಗಿ ಕಾರಣ ಏನಂತ ಕಂಡುಕೊಂಡಿದ್ದೀರಾ?
ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಎಲ್ಲ ಕಡೆಯೂ. ಆಮೇಲೆ ನಾವು ಟೆಸ್ಟಿಂಗನ್ನು ಸಹಿತ ಹೆಚ್ಚಿಗೆ ಮಾಡಿದ್ದೀವಿ.
ಅಂದರೆ ನೀವು ಪರೀಕ್ಷೆಯನ್ನು ಹೆಚ್ಚು ಮಾಡಿರೋದ್ರಿಂದ dengue ಕೂಡ ಹೆಚ್ಚಾಗ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿದೆ.
ನಮ್ಮ ಯಾಕೆ ಅಂದರೆ ಕಂಟ್ರೋಲ್ ಮಾಡೋದಕ್ಕೆ ನಾವು ಪರೀಕ್ಷೆ ಹೆಚ್ಚಿಗೆ ಮಾಡಿ ಎಲ್ಲಿ ಇದು dengue ಜ್ವರ ಹರಡ್ತಾ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾವು ಅಲ್ಲಿ ನಮ್ಮ ಫೀಲ್ಡ್ ವರ್ಕರ್ಸು ಮತ್ತು ವೈದ್ಯಾಧಿಕಾರಿಗಳೆಲ್ಲ ಹೋಗಿ ಆಶಾ ಕಾರ್ಯಕರ್ತರು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ಪರೀಕ್ಷೆನೂ ಈ ಸೊಳ್ಳೆಗಳನ್ನು ಕಚ್ಚೋದ್ರಿಂದ ಈ ಕಾಯಿಲೆ ಬರ್ತದೆ, dengue.
ಏನು ಏನು ಕಂಟ್ರೋಲ್ ಮಾಡ್ತೀರಾ ನೀವು? ಅಂದರೆ ಸೊಳ್ಳೆಗಳನ್ನು ನೀವು ನಿಯಂತ್ರಣ ಮಾಡೋದಕ್ಕೆ ಹೊರಟಿದ್ದೀರಾ ನೀವು.
ಹೌದು,
ಶ್ರೋತೃಗಳೇ, dengue ಜ್ವರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಮೊಹಮ್ಮದ್ ಶರೀಫ್, ಉಪನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಸೊಳ್ಳೆಗಳ ಆಯಸ್ಸು ಎಷ್ಟು ಡಾಕ್ಟ್ರೆ?
ಒಂದು ತಿಂಗಳು ಸುಮಾರು ಒಂದು ತಿಂಗಳಲ್ಲಿ
ಒಂದು ತಿಂಗಳಲ್ಲಿ ಒಂದು ಸೊಳ್ಳೆ ಎಷ್ಟು ಜನಕ್ಕೆ ಕಚ್ಚಿಬಿಟ್ಟು ಈ dengue ಬರಿಸುತ್ತೆ ಹಾಗಿದ್ರೆ?
ಒಂದು ಸೊಳ್ಳೆ ಅದು ಮೊಟ್ಟೆ ಇಡುತ್ತೆ, ನಾಲ್ಕರಿಂದ ಐದು ಬಾರಿ ಮೊಟ್ಟೆ ಇಡ್ತದೆ ನೀರಲ್ಲಿ, ಫ್ರೆಶ್ ವಾಟ್ರಲ್ಲಿ, ಒಳ್ಳೆ ನೀರು ನಾವು ಏನು ಮನೆಯಲ್ಲಿ ಸಂಗ್ರಹ ಮಾಡಿರ್ತೀವಿ, ಡ್ರಮ್ಮು, ತೊಟ್ಟಿ, ಟ್ಯಾಂಕು ಈ ಥರ. ಆಮೇಲೆ ಮಳೆ ಬಿದ್ದಾಗ ಮಳೆ ನೀರು ನಿಂತ್ಕೊಳ್ಳುತ್ತೆ ಹಳೆಯ ವಸ್ತುಗಳಲ್ಲಿ, ನಾವು ಬಿಸಾಡಿರೋ ಟೀ ಕಪ್ ಇರಲಿ, ತೆಂಗಿನ ಚಿಪ್ ಇರಲಿ, ಒಂದು ಹಳೆ ಟೈರ್ ಇರಲಿ, ಇದರಲ್ಲೆಲ್ಲನೂ ಮಳೆ ನೀರು ನಿಂತ್ಕೊಂಡಾಗ ಈ ಸೊಳ್ಳೆ ಮೊಟ್ಟೆ ಇಡ್ತದೆ. ಒಂದು ಬಾರಿಗೆ ಇನ್ನೂರಿಂದ ಇನ್ನೂರೈವತ್ತು ಮೊಟ್ಟೆ ಇಡುತ್ತೆ. ಅದು ಲೈಫ್ ಸ್ಪ್ಯಾನಲ್ಲಿ ಒಂದು ತಿಂಗಳಲ್ಲಿ ನಾಲ್ಕರಿಂದ ಐದು ಬಾರಿ ಇರುತ್ತೆ.
ಅಂದರೆ ಶುದ್ಧ ನೀರಿನಲ್ಲಿ ಹುಟ್ಟಿದಂತಹ ಎಲ್ಲ ಸೊಳ್ಳೆಗಳಿಗೂ dengue ಹರಡುವಂತಹ ಶಕ್ತಿ ಇರುತ್ತೆ ಹಾಗಿದ್ರೆ?
ಈಡಿಸ್ ಇಜಿಪ್ಟಿ ಅಂತ ಹೇಳ್ತೀವಿ, ಮತ್ತು ಈಡಿಸ್ ಆಲ್ಬೋಪಿಕ್ಟಸ್, ಈ ಜಾತಿಯ ಸೊಳ್ಳೆ ಈ ಫ್ರೆಶ್ ವಾಟರಲ್ಲಿ ಉತ್ಪತ್ತಿ ಆಗುತ್ತೆ. ಈ dengue, ಚಿಕನ್ಗುನಿಯಾ, ಝೀಕಾ ಫೀವರ್ಗಳು ಇದು ಹರಡುತ್ತೆ. ಹಾಗಾಗಿ ಈ ಒಂದು ಸೊಳ್ಳೆ ಹಗ್ಲತ್ತು ಕಚ್ಚುವಂಥದ್ದು, ರಾತ್ರಿ ಹೊತ್ತು ಕಚ್ಚಲ್ಲ.
ಓ, ಹಂಗ ರಾತ್ರಿ ಸೊಳ್ಳೆ ಕಚ್ಚಿದ್ರೆ ಏನು ಹೆದರುವಂಥ ಅವಶ್ಯಕತೆ ಇಲ್ಲ.
ಆ ಸೊಳ್ಳೆ ಬೇರೆ ಇರುತ್ತೆ, ಅನಾಫಿಲಸ್ ಇರುತ್ತೆ, ಇಲ್ಲ ಕ್ಯೂಲೆಕ್ಸ್ ಇರುತ್ತೆ. ಅದು ಮಲೇರಿಯಾ, ಫೈಲೇರಿಯಾ ಆ ಕಾಯಿಲೆಗಳು ಬರುವಂಥದ್ದು ಸೊಳ್ಳೆಗಳು, ಅದು ರಾತ್ರಿ ಹೊತ್ತು ಕಚ್ಚೋದು.
ಹಾಂ ಹಾಂ, ಮಲೇರಿಯಾ ಬರುತ್ತೆ.
ಈ ಹಗಲತ್ತು ಕಚ್ಚೋ ಅಂಥದ್ದು ಸೊಳ್ಳೆ ಈಡಿಸ್ ಇಜಿಪ್ಟಿ, ದಪ್ಪ ಇರುತ್ತೆ, ಟೈಗರ್ ಮಸ್ಕಿಟೋ ಅಂತಾನು ಕೇಳಿ ಕರಿತೀವಿ ನಾವು. ಅದರ ಮೇಲೆ ವೈಟ್ ಸ್ಟ್ರಿಪ್ಸ್ ಇರುತ್ತೆ.
ಹ್ಞೂ ಹ್ಞೂ
ಕಚ್ಚಿದಾಗ ನಮಗೆ ನವೆ ಆಗುತ್ತೆ, ಇರಿಟೇಷನ್ ಆಗುತ್ತೆ. ಅಂಥ ಸೊಳ್ಳೆ ಇದು ಹಗಲತ್ತು ಕಚ್ಚುವಂಥದ್ದು.
ಹಾಂ ಹಾಂ, ಹಾಗಾದರೆ ಇದನ್ನು ಗಮನ ಇಡಬೇಕು. ಸೊಳ್ಳೆ ದಪ್ಪ ಇರುತ್ತೆ, ಆ ಸೊಳ್ಳೆ ಮೈ ಮೇಲೆ ಬಿಳಿ ಬಿಳಿ ಗೆರೆಗಳಿರುತ್ತೆ, ಅದಕ್ಕೆ ನೀವು ಟೈಗರ್ ಸೊಳ್ಳೆ ಅಂತೀರ ಅದನ್ನು.
ಟೈಗರ್ ಮಸ್ಕಿಟೋ ಅಂತಾನು ಹೇಳ್ತೀವಿ, ಟೈಗರ್ ಸೊಳ್ಳೆ.
ಹಾಂ, ಈ ಸೊಳ್ಳೆ ಕಚ್ಚಿದ್ರೆ ಮಾತ್ರ ಬಹಳ ಅಪಾಯ.
ಈ ಸೊಳ್ಳೆ ವಾಸ ಮಾಡೋದು ನಮ್ಮ ಸುತ್ತಮುತ್ತನೇ, ನಮ್ಮ ಮನೆ ಒಳಗಡೆ, ಆಫೀಸು, ಶಾಲೆ, ಅಂಗನವಾಡಿ, ನಾವು ಎಲ್ಲಿ ಕೂತಿರ್ತೀವಿ ನಮ್ಮ ಸೋಫಾ ಕೆಳಗಡೆ ಅದು ಇರ್ತ ಇರ್ತದೆ. ಒಂದು ಸ್ಕ್ರೀನ್ ಹಾಕಿದರೆ ಅದರ ಕೆಳಗಡೆ, ಚೇರು ಟೇಬಲ್ ಹಾಕಿದರೆ ಅದರ ಕೆಳಗಡೆ, ಮನೆ ಒಳಗಡೆ ಮತ್ತು ಮನೆ ಸುತ್ತಮುತ್ತನೇ ಇದು ಬ್ರೀಡಿಂಗ್ ಆಗುತ್ತೆ, ಅಂದರೆ ಉತ್ಪತ್ತಿನೂ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಈ ಒಂದು dengue ಸೊಳ್ಳೆ ಏನು ಇಡೀಸ್ ಸೊಳ್ಳೆ ಹೇಳಿದ್ರಿ, ಅದು ಒಂದು ಸಲ ಕಚ್ಚಿದ್ರೆ dengue ಬಂದ್ಬಿಡ್ತಾ?
ಸೊ Aedes Aedes aegypti ಬರ್ಬೋದು. ಪದೇ ಪದೇ ಅದು ಕಚ್ಚಬೇಕಂತೇನಿಲ್ಲ. ಒಬ್ಬರು dengue ಇರೋರಿಗೆ ಅದನ್ನು ಕಚ್ಚಿ ಕಚ್ಚಿದಾಗ ಜ್ವರ ಬರ್ತದೆ. ಮತ್ತು ಇದರಲ್ಲಿ ನಾವು ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ಏನಂದರೆ ಮೊಟ್ಟೆಯಲ್ಲೂ ಇದು ವೈರಸ್ ಹೋಗಿರುತ್ತೆ. ಮೊಟ್ಟೆಯಿಂದ ಮತ್ತೆ ಹೊಸ ಸೊಳ್ಳೆ ಹೊರಗಡೆ ಬರುತ್ತಲ್ಲ, ಅದು ಆಲ್ರೆಡಿ ಇನ್ಫೆಕ್ಟೆಡ್ ಇರುತ್ತೆ, ವೈರಸ್ ಇರುತ್ತೆ.
ಹಾಂ ಹಾಂ
ಆ ಸೊಳ್ಳೆ ಕಚ್ಚಿದಾಗ್ಲೂ ನಮಗೆ ವೈರಸ್ ಇದು dengue ಜ್ವರ ಬರ್ಬೋದು.
ಇಡೀಸ್ ಈಜಿಪ್ಟೀಸ್ ಆ ಹುಟ್ಟದ ಹಾಗೆ ನೀವು ಅದನ್ನು ನಿಯಂತ್ರಣ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೀರಾ.
ಈ ಸೊಳ್ಳೆನ ನಾವು ನಿಯಂತ್ರಣ ಮಾಡಬೇಕು. ಹೌದು.
ಇಡೀಸ್ ಈಜಿಪ್ಟೀಸ್ ಈ ಸೊಳ್ಳೆ ಕಚ್ಚಿದಾಗ ಒಬ್ಬ ವ್ಯಕ್ತಿಗೆ ಜ್ವರ ಬರುತ್ತೆ ಆರಂಭದಲ್ಲಿ. ಜ್ವರದ ಜೊತೆ ಬೇರೆ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೋಬೋದು?
ಮೈಕೈ ನೋವು ಇರ್ಬೋದು, ತಲೆನೋವು, ಸುಸ್ತಾಗುವಂಥದ್ದು, ಕಣ್ಣಿನ ಹಿಂಭಾಗದಲ್ಲಿ ನೋವು, ರ್ಯಾಷಸ್ ಅದು ಕಾಣಿಸ್ಕೋಬೋದು. ತೀರಾ ಹೆಚ್ಚಿಗೆ ಆದಾಗ ರಕ್ತಸ್ರಾವನೂ ಆಗ್ಬೋದು ಇದರಲ್ಲಿ.
ಈಗ ಮೊದಲ ಬಾರಿಗೆ ಜ್ವರ ಬಂತು, ಏನಕ್ಕೆ ಬಂತು ಗೊತ್ತಿಲ್ಲ ನನಗೆ, ಸೊಳ್ಳೆ ಕಚ್ಚಿದ್ರಿಂದ ಬಂತು ಅಥವಾ ಬೇರೆ ಏನಕ್ಕೆ ಬಂತು ಗೊತ್ತಿಲ್ಲ. ಆದರೆ ಇದು dengue ಅಂತ ಹೆಂಗೆ ನಾವು ಖಚಿತಪಡಿಸ್ಕೊಳ್ಳೋದು?
ನಾವು ವೈದ್ಯಾಧಿಕಾರಿಗಳ ಹತ್ರ ಸಲಹೆಯನ್ನು ಪಡಿಬೇಕು. ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ ನಮ್ಮ ಸಬ್ health ಸೆಂಟರ್ ಇರುತ್ತೆ, ಅಲ್ಲಿಗೆ ಹೋಗಿಬಿಟ್ಟು ವೈದ್ಯಾಧಿಕಾರಿಗಳ ಹತ್ರ ತೋರಿಸಿ ಅವರು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನಿದೆ ಇರಬಹುದು ಅಂತ. ಸೊ ಅದಕ್ಕೆ ಟೆಸ್ಟ್ ಮಾಡ್ತಾರೆ. ಸಿರಮ್ ಬ್ಲಡ್ ಟೆಸ್ಟನ್ನು ನಾವು dengue ಟೆಸ್ಟು ಮಾಡ್ತೀವಿ.
ಏನು ಪರೀಕ್ಷೆ ಮಾಡ್ತಾರೆ?
ಎಲಿಸಾ ಬೇಸ್ಡ್ ರಕ್ತ ಪರೀಕ್ಷೆ ಮಾಡಿದ್ರೆ ಖಚಿತ ಅಂತ ಹೇಳ್ಬೋದು.
ಅಂದರೆ ರಕ್ತ ಪರೀಕ್ಷೆ ಮಾಡಿದ್ರೆ ಮಾತ್ರ ಇದು dengue ಜ್ವರ ಅಂತ ಗೊತ್ತಾಗುತ್ತೆ.
ಇಲ್ಲ ಸಸ್ಪೆಕ್ಟೆಡ್ ಮಾಡ್ಬೋದು. ಡಾಕ್ಟರ್ಸ್ ಅದನ್ನು ನೋಡಿ ಸಸ್ಪೆಕ್ಟು ಮಾಡ್ತಾರೆ. ಅದರ ಪ್ರಕಾರವಾಗಿ ಅವರು ಟೆಸ್ಟಿಂಗ್ ಮಾಡಿಸಿ ಇದು ಇದರಲ್ಲಿ ಈ ಒಂದು ಜ್ವರದಲ್ಲಿ ನಮಗೆ ಎಲಿಸಾ ಬೇಸ್ಡ್ ಟೆಸ್ಟಿಂಗಲ್ಲಿ ಪಾಸಿಟಿವ್ ಬಂದಾಗ ಅದನ್ನು ಖಚಿತ dengue ಅಂತ ಹೇಳ್ಬೋದು. ಮತ್ತು ಇದ್ರ
ಹ್ಞೂ ಅಂದರೆ ಜ್ವರ ಬಂದ ಎಷ್ಟು ದಿನಗಳ ನಂತರ ರಕ್ತ ಪರೀಕ್ಷೆಯನ್ನು ಮಾಡಿಸೋದಕ್ಕೆ ಹೇಳ್ತೀರಾ?
ಜ್ವರ ಬಂದಿದ್ದು ಎರಡು ಮೂರು ದಿವಸದಲ್ಲಿ ಇದನ್ನು ನಾವು ಟೆಸ್ಟಿಂಗನ್ನು ಮಾಡೋಕ್ಕೆ ಹೇಳ್ತೀವಿ.
ಅಂದರೆ ಜ್ವರ ಬಂದ ತಕ್ಷಣ ಮೈಕೈ ನೋವು ಬರುತ್ತೆ, ಕಣ್ಣು ಹಿಂದೆ ನೋವು ಶುರು ಆಗುತ್ತೆ, ರ್ಯಾಷಸ್ಸು ಎಲ್ಲವೂ ಒಂದೇ ಸಲಕ್ಕೆ ಬಂದ್ಬಿಡುತ್ತೆ ಹಾಗಿದ್ರೆ.
ತಲೆನೋವು, ಮೈಕೈ ನೋವು, ಸುಸ್ತಾದಾಗ ಒಂದೇ ಸಲಕ್ಕೆ ಬರಲ್ಲ. ಇದು ಕೆಲವರಲ್ಲಿ ಸುಮಾರಾಗಿ ಜ್ವರ ಬಂದು ಹೊರಟೋಗುತ್ತೆ.
ಹ್ಞೂ ಯಾಕೆಂದರೆ ಸಾಮಾನ್ಯವಾಗಿ ಜ್ವರ ಬಂದರೆ ಒಂದು ಸಣ್ಣ ಪ್ಯಾರಾಸಿಟಮಾಲ್ ತೊಗೊಂಡ್ಬಿಡ್ತಾರೆ, ಅದಕ್ಕೆ ಹೊಟ್ಟೋಗ್ಬಿಡುತ್ತೆ ಅದು.
ಅವರ ಸಾಮಾನ್ಯವಾಗಿ ಹ್ಞೂ ತಗೊಂಡ್ರೂ ಹೋಗ್ಬೋದು, ಹೊರಟೋಗುತ್ತೆ. ಸುಮಾರು ಜನದಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನದಲ್ಲಿ ಈ ಜ್ವರ ಸಿಮ್ಟಮ್ಸ್ ಏನೂ ಬರಲ್ಲ. ವೈರಸ್ ಬರ್ತದೆ, ಅದನ್ನು ಅದಕ್ಕೆ ಆ್ಯಂಟಿಬಾಡೀಸ್ ಡೆವಲಪ್ ಆಗುತ್ತೆ, ಅದಕ್ಕೇನು ಲಕ್ಷಣಗಳು ಬರ್ದಿರಾನೆ ಹೊರಟೋಗುತ್ತೆ. ಮಿಕ್ಕಿದ್ದು ಕೆಲವರಲ್ಲಿ ಮಾತ್ರ ಇದು ಲಕ್ಷಣಗಳು ಕಾಣ್ಬೋದು. ಅದರಲ್ಲೂ ಲಕ್ಷಣಗಳಲ್ಲಿ ಕೆಲವ್ರಿಗೆ ಸುಮಾರಾಗಿ ಜ್ವರ ಬಂದು ಹೊರಟೋಗ್ಬೋದು, ಕೆಲವ್ರಿಗೆ ಮೈಕೈ ನೋವು ಜ್ವರ ಬರ್ಬೋದು, ಕೆಲವ್ರಿಗೆ ತೀರಾ ಹೆಚ್ಚಿಗೆ ಜ್ವರ ಬಂದು ಮೈಕೈ ನೋವು ಹೆಚ್ಚಿಗೆ ಆಗಿ ಸುಸ್ತು ಜಾಸ್ತಿ ಆಗುವಂಥದ್ದು, ಫ್ಲೂಯಿಡ್ ಲಾಸ್ ಆಗುವಂಥದ್ದು, ಈ ಥರ ಎಲ್ಲನೂ ಕೆಲವರಲ್ಲಿ ಮಾತ್ರ ಆಗ್ತದೆ.
ಅಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದವರಲ್ಲಿ ಈ ಥರದ್ದೆಲ್ಲ ಕಾಣಿಸ್ಕೋಬಹುದು ಅಂತ ಹೇಳ್ಬೋದಾ?
ಕಡಿಮೆ ಇದ್ದವರಲ್ಲಿ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಚೆನ್ನಾಗಿದ್ರೂ ಸಹಿತ ಇದರಲ್ಲಿ ಡೆಂಗಿಯಲ್ಲಿ ಕಾಂಪ್ಲಿಕೇಶನ್ಸ್ ಬರ್ಬೋದು. ಸೊ ಹಾಗಾಗಿ ನಾವು ಡೇಂಜರ್ ಸೆನ್ಸ್ ಅಂತ ಹೇಳ್ತೀವಿ. ಅದಕ್ಕೆ ನಾವು ಜನ ಅದನ್ನು ತುಂಬ ವಿಪರೀತ ದಾಹ ಆಗೋದು, ಸುಸ್ತಾಗೋದು, ಮೈಕೈ ನೋವು, ಎದ್ದು ನಿಂತ್ಕೊಳ್ಳೋಕ್ಕೆ ಆಗದಿರ ಇರೋದು, ಈ ಥರ ಎಲ್ಲ ಆದಾಗ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೋಬೇಕಾಗುತ್ತೆ. ಅವರ ಸಲಹೆ ಮೇರೆಗೆ ಟ್ರೀಟ್ಮೆಂಟನ್ನು ತಗೋಬೇಕಾಗುತ್ತೆ. ಸುಮಾರು ಜ್ವರ ಇದ್ದಾಗ ಅವರು ಪ್ಯಾರಾಸಿಟಮಾಲ್ ತೊಗೊಳ್ಳೋದು ಅಂಥದ್ದೆಲ್ಲನೂ ತಗೋತಾರೆ ಜನ, ಯೂಶ್ವಲ್ ಆಗಿ ತಗೋತಾರೆ, ತಗೋಬೋದು. ನೀರಿನ ಪದಾರ್ಥಗಳು ಜಾಸ್ತಿ ಕುಡಿಯೋದ್ರಿಂದ ಈ ಜ್ವರ ವಾಸಿ ಆಗುತ್ತೆ ಮ್ಯಾಕ್ಸಿಮಮ್ ಟೈಮು. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ತುಂಬ ಸುಸ್ತಾದಾಗ ಮತ್ತು ವಿಪರೀತ ಜ್ವರ ಕಡಿಮೆನೇ ಆಗ್ತಾಯಿಲ್ಲ ಅಂದರೆ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಿ ಅವರು ಸಲಹೆ ತಗೊಂಡು ಟೆಸ್ಟ್ ಮಾಡಿಸಿ ಆಮೇಲೆ ಟ್ರೀಟ್ಮೆಂಟನ್ನು ತಗೋಬೇಕು ಅಂತ ನಾವು ಹೇಳ್ತೀವಿ.
ಹ್ಞೂ ಸಾಮಾನ್ಯವಾಗಿ ಈ dengue ಜ್ವರ ಬರ್ತಾ ಇರೋದು ಮಕ್ಕಳಲ್ಲಿ ಜಾಸ್ತಿನಾ ಅಥವಾ ಹದಿಹರೆಯದವರಲ್ಲಿ ಜಾಸ್ತಿನಾ?
ಎಲ್ಲ ವಯಸ್ಸು ಎಲ್ಲ ವಯಸ್ಸಲ್ಲೂ ಈ ಜ್ವರ ನಮಗೆ ಕಾಣಿಸ್ಕೊಳ್ತದೆ. ಇದು ಮಕ್ಕಳಲ್ಲಿ ಹೆಚ್ಚಿಗೆ ಬರುತ್ತೆ, ಮಿಡ್ಲ್ ಏಜಲ್ಲಿ, ಏಜ್ ಆದವರಲ್ಲಿ ಹೆಚ್ಚಿಗೆ ಬರುತ್ತೆ ಅಂತ ಆ ಥರ ಏನೂ ಇಲ್ಲ. ಇದರಲ್ಲಿ ಎಲ್ಲ ವಯಸ್ಸಲ್ಲೂ ಈ ಜ್ವರ ಬರ್ತಾ ಇದೆ. ಮತ್ತು ಎಲ್ಲ ವಯಸ್ಸುಗಳಲ್ಲೂ ಇದು ಕಾಂಪ್ಲಿಕೇಶನ್ಸ್ಗೂ ಹೋಗುತ್ತೆ. ಹಾಗಾಗಿ ಯಾವುದೇ ಏಜ್ ಇರಲಿ, ಮೇನ್ಲಿ ಕೋಮಾರ್ಬಿಡ್ ಅಂದರೆ ನಮಗೆ ಬೇರೆ ಯಾವುದನ್ನ ಕಾಯಿಲೆ ಇದ್ದಾಗ ತುಂಬ ಹುಷಾರಾಗಿರಬೇಕು. ಡಯಾಬಿಟೀಸ್, ಹೈಪರ್ ಟೆನ್ಷನ್ ಮತ್ತು ಬೇರೆ ಇನ್ನಿತರೆ ಕಾಯಿಲೆಗಳಿದ್ದಾಗ ಇದು ಕಾಂಪ್ಲಿಕೇಶನ್ಸ್ಗೆ ಹೋಗುವಂಥದ್ದು ಅಂಥವರಲ್ಲಿ. ಯಾಕಂದರೆ ಆಲ್ರೆಡಿ ಅವರ ಬಾಡಿ ಡಿಸೀಸಿಂದ ನರಳ್ತಾ ಇರುತ್ತೆ, ಅಂದರೆ ಅವರ ಬಾಡಿ ಒಳಗಡೆ ಕಾಂಪನ್ಸೇಟೆಡ್ ಇರ್ತದೆ ಸಿಸ್ಟಮ್ಸ್. ಸೊ ಅದಕ್ಕೆ dengue ಬಂದಾಗ ಹುಷಾರಾಗಿ ಇರಬೇಕು. ವೈದ್ಯರ ಹತ್ರ ಹೋಗಿ ಇಮಿಡಿಯೇಟಾಗಿ ಜ್ವರ ಬಂದಾಗ ಸಲಹೆ ತಗೊಂಡು ಅವರ ಮಾರ್ಗದರ್ಶನ ಮೇಲೆ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಅವರು ಹೇಳ್ತಾರೆ ಈ ಮೈಲ್ಡು, ಮಾಡ್ರೇಟು, ಆಮೇಲೆ ಸಿವಿಯರ್ dengue ಅಂತ ನಾವು ಹೇಳ್ತೀವಿ. ಮೈಲ್ಡ್ ಇದ್ದಾಗ minimum paracetamol, I V fluids ಮತ್ತು ನೀರು ಹೆಚ್ಚಿಗೆ ಕುಡೀರಿ ಅಂತ ಈ ಥರದ್ದು ಸಲಹೆ ಕೊಟ್ಟು ಮನೆಯಲ್ಲೇ ರೆಸ್ಟ್ ತೊಗೊಂಡು ವಾಸಿ ಆಗ್ತದೆ. ಮಾಡ್ರೇಟ್ ಇದ್ದಾಗ ಅವರು ವೈದ್ಯರ ಸಲಹೆ ಮೇರೆಗೆ ಒಂದು ದಿವಸ ಎರಡು ದಿವಸ ಜನರಲ್ಲಾಗಿ ಅಡ್ಮಿಟ್ ಮಾಡ್ಕೋಬೋದು, ಆಮೇಲೆ ಮನೆಗೆ ಕಳಿಸೋದು. ಸಿವಿಯರ್ ಇದ್ದಾಗ ಅವ್ರನ್ನ ಅಡ್ಮಿಟ್ ಮಾಡಲೇಬೇಕಾಗುತ್ತೆ. ಸೊ ಈ ಥರ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲನ್ನು ಮಾಡಿದ್ದೀವಿ ನಾವು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ಸ್ಪೆಷಲಿಸ್ಟ್ ವೈದ್ಯರ ಅಧ್ಯಕ್ಷತೆಯಲ್ಲಿ. ಸೊ ಆ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲನ್ನು ಫಾಲೋ ಮಾಡಿ ನಮ್ಮ ವೈದ್ಯಾಧಿಕಾರಿಗಳು ಟ್ರೀಟ್ಮೆಂಟನ್ನು ಕೊಡ್ತಾರೆ.
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ, ಈ ಮಳೆ ಬರ್ತಾ ಇರುವಂತಹ ಸಮಯದಲ್ಲಿ ಜ್ವರ ಬಂದರೆ ನಿರ್ಲಕ್ಷ್ಯ ಮಾಡಬೇಡಿ, ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ಬೋದಲ್ವ ಡಾಕ್ಟ್ರೇ?
ಹೌದು, ಯಾಕೆ ಅಂತಂದರೆ ಅದು dengue ಜ್ವರ ಇರ್ಬೋದು. ಈ ಒಂದು ಜ್ವರಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಇರೋದಿಲ್ಲ, ಆಮೇಲೆ ವ್ಯಾಕ್ಸಿನೇಷನ್ನು ಇಲ್ಲ.
ಹಾಂ, ಇದು ಕೇಳಬೇಕು ಅಂತ ಅಂದ್ಕೊಂಡೆ.
ಸೊ ಹ್ಞೂ
ಈ dengue ಜ್ವರ ಬಹಳಷ್ಟು ವರ್ಷಗಳಿಂದ ಇದೆ, ಈಗ ಇತ್ತೀಚೆಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಅದು ನಮ್ಮ ಬೆಂಗಳೂರಿನಲ್ಲಿ ತುಂಬ ಜಾಸ್ತಿ ಅಂತ ಹೇಳಿದ್ರಿ, ಬೆಂಗಳೂರು ಬಿಟ್ಟರೆ ಬೇರೆ ಯಾವ ಜಿಲ್ಲೆಗಳಲ್ಲಿ ಜಾಸ್ತಿ ಇದೆ?
ಬೆಂಗಳೂರಲ್ಲಿ ಹೆಚ್ಚಿಗೆ ಇರುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಇದು ಬಿಟ್ಟರೆ ನಮಗೆ ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ, Then Hassan, Dakshina Kannada, Mysuru ಈ ಜಿಲ್ಲೆಗಳಲ್ಲಿ ನಮಗೆ ಹೆಚ್ಚಿಗೆ ಕೇಸಸ್ಸು ಬರ್ತಾ ಇದೆ ಇವಾಗ.
ಯಾತಕ್ಕೆ ಇದಕ್ಕೆ ಇನ್ನೂ ಒಂದು ವ್ಯಾಕ್ಸಿನೇಷನ್ ಕಂಡುಹಿಡಿದಿಲ್ಲ ಅಥವಾ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ?
ಇದರಲ್ಲಿ ನಾಲ್ಕು ಸಿರೋಟೈಪ್ ಇದ್ದಾವೆ. ಇದಕ್ಕೆ ಒಂದೇ ಸಿರೋಟೈಪ್ ಇಲ್ಲ, ಅಂದರೆ ಒಂದೇ ಉಪಜಾತಿ ಅಂತ ಹೇಳ್ತೀವಿ, ಆ ಥರದ್ದು ಒಂದೇ ಇಲ್ಲ. ಒಂದೇ ಇದ್ದಿದ್ದರೆ ಇಲ್ಲಿವರೆಗೂ ವ್ಯಾಕ್ಸಿನ್ ಬಂದುಬಿಡೋದು, ಇಲ್ಲ ಜನಕ್ಕೆ ಇದು ಆ್ಯಂಟಿಬಾಡೀಸ್ ಬಂದು ಇಮ್ಯುನಿಟಿ ಬಂದುಬಿಡೋದು.
ಅಂದರೆ ನೀವು ಪರೀಕ್ಷೆ ಮಾಡಿದಾಗ ಗೊತ್ತಾಗೋದಿಲ್ವಾ ಯಾವ ಜಾತಿಯ ಸೊಳ್ಳೆ ಕಚ್ಚಿದೆ ಅಂತ?
ಇದರಲ್ಲಿ ನಾಲ್ಕು ಜಾತಿಯ ಸೊಳ್ಳೆ ಅಲ್ಲ, ಇದರಲ್ಲಿ ವೈರಸ್ ಸಿರೋಟೈಪ್ ಅಂತ ಹೇಳ್ತೀವಿ. ಸಿರೋಟೈಪಿಂಗು ನಾವು ಮಾಡ್ತೀವಿ ಜಿಲ್ಲೆಗಳಲ್ಲಿ. ಯಾವ ಸಿರೋಟೈಪ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಥರದ್ದು ಸಿರೋಟೈಪ್. ಯಾವ ಸಿರೋಟೈಪು ಇವಾಗ ಹರಡ್ತಾ ಇದೆ ಅದು ನಮಗೆ ಗೊತ್ತಾಗುತ್ತೆ. ಅದನ್ನು ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ, ಒಂದು ಸಿರೋಟೈಪು ಆಲ್ರೆಡಿ ಇನ್ಫೆಕ್ಟ್ ಇನ್ಫೆಕ್ಷನ್ ಆಗಿದ್ದರೆ ಇನ್ನೊಂದು ಸಿರೋಟೈಪ್ ಅದೇ ಮನುಷ್ಯನಿಗೆ ಮತ್ತೆ ಎಫೆಕ್ಟ್ ಆದಾಗ ಕಾಂಪ್ಲಿಕೇಶನ್ಸ್ ಆಗುವಂಥದ್ದು ತುಂಬ ಹೈ. ಸೊ ಹಾಗಾಗಿ ನಾವು ಜನಕ್ಕೆ ಒಂದು ಸಲ ಜ್ವರ ಬಂದು ಹೋದ್ಮೇಲೆ ಮತ್ತೆ ಸೆಕೆಂಡ್ ಟೈಮ್ ಏನಾದರೂ ಮತ್ತೆ dengue ಬಂದಾಗ ತುಂಬಾ ಹುಷಾರಾಗಿರಬೇಕು. ಮೂರನೇ ಸಲ ಬರ್ಬೋದು ಮೂ ತ್ರೀ ಸಿರೋಟೈಪ್ ತ್ರೀಯಿಂದ.
ಆದರೆ ಸಾಮಾನ್ಯವಾಗಿ ಒಂದು ಸಲ dengue ಜ್ವರ ಬಂದು ವಾಸಿ ಆದರೆ ಮತ್ತೆ ಆ ವ್ಯಕ್ತಿಗೆ ಬರುವುದಿಲ್ಲ ಅನ್ನುವ ಜನಸಾಮಾನ್ಯರ ಮಾತನ್ನು ಕೇಳ್ತೀನಿ.
ಅದೇ ಸಿರೋಟೈಪಿಂದ ಬರೋದಿಲ್ಲ, ಲೈಫ್ ಲಾಂಗ್ ಇಮ್ಯುನಿಟಿ ಇರುತ್ತೆ. ಬೇರೆ ಸಿರೋಟೈಪಿಂದ ಮತ್ತೆ ಬರ್ಬೋದು.
ಹಾಂ ಹಾಂ
ಇದು ಒಂಥರ ಅದು ನಾಲ್ಕು ಕಾಯಿಲೆ ಇದ್ದಂಗೆ, dengue ಒಂದೇ ಅಲ್ಲ, ನಾಲ್ಕು ಸಿರೋಟೈಪ್ ನಾಲ್ಕು ಬೇರೆ ಬೇರೆ ಥರ ಅದು ಇರುತ್ತೆ. ಸೊ ನಾಲ್ಕು ಕಾಯಿಲೆಗಳ ಥರ ಇದು ಇರ್ತದೆ. ಸೊ ಹಾಗಾಗಿ ಒಂದು ಸಲ ಬಂದವನಿಗೆ ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಕಾಂಪ್ಲಿಕೇಶನ್ಸ್ ಇರ ಆಗ ಆಗ್ಬೋದು.
ಅಂದರೆ ಬೇರೆ ಬೇರೆ ನಾಲ್ಕು ವಿಧದ್ದು ಬರುತ್ತೆ ಅಂತ ಹೇಳಿದ್ರಿ ನೀವು.
ಸಿರೋಟೈಪ್ಸ್ ಹೌದು.
ಬೇರೆ ಬೇರೆ ಲಕ್ಷಣಗಳಿದೆಯಾ ನಾಲ್ಕಕ್ಕೂ?
ಇಲ್ಲ, ಎಲ್ಲದರಲ್ಲೂ ಸೇಮ್ ಲಕ್ಷಣಗಳು ಇರ್ಬೋದು, ಕೆಲವೊಂದರಲ್ಲಿ ಚೇಂಜಸ್ಸು ಇರ್ಬೋದು. ಅದು ನಾವು ಡಾಕ್ಟರ್ಸ್ ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ. ಈಗ ಕೆಲವ್ರಿಗೆ ವಾಂತಿ ಭೇದಿನೂ ಆಗ್ಬೋದು, ಹೊಟ್ಟೆ ನೋವು ಇರ್ತದೆ, ರ್ಯಾಷಸ್ ತುಂಬ ಜಾಸ್ತಿ ಆಗ್ಬೋದು. ಸೊ ಆ ಥರ ಬೇರೆ ಬೇರೆ ಟೈಪು ಬರ್ಬೋದು.
ಹಾಗಾಗಿ ಜ್ವರ ಬಂದಾಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ಕಾರಣಕ್ಕೂ ವೈದ್ಯರ ಹತ್ರ ಒಮ್ಮೆ ಪರೀಕ್ಷೆ ಮಾಡಿಸೋದು ಸೂಕ್ತ ಅಂತ ಹೇಳ್ತೀರಾ? ವೈದ್ಯರು ಮಾತ್ರ ಇದನ್ನು ಖಚಿತವಾಗಿ ಹೇಳಬಲ್ಲರು, ಇದು ಡೆಂಗಿನ ಅಲ್ವಾ ಅಂತ.
ಅವರು ಸಸ್ಪೆಕ್ಟ್ ಮಾಡಿದಾಗ ಸಿಮ್ಟಮ್ಸ್ ಮೇಲೆ ಅದನ್ನು ಟೆಸ್ಟಿಂಗ್ಗೆ ಕಳಿಸ್ತಾರೆ. ಸೊ ಟೆಸ್ಟಿಂಗ್ ರಿಸಲ್ಟ್ ಮೇಲೆ ಕೋರಿಲೇಟ್ ಮಾಡಿ dengue ಇದೆಯಾ ಇಲ್ಲ ಅಂದ್ಬಿಟ್ಟು ಅವರು ಖಚಿತ, ಅಂದರೆ ಟೆಸ್ಟಿಂಗಲ್ಲಿ ಪಾಸಿಟಿವ್ ಬಂದಾಗ ಅವರು ಖಚಿತ dengue ಇದೆ ಅಂತ ಹೇಳ್ಬೋದು.
ಇತ್ತೀಚೆಗೆ ಎಲ್ಲರೂ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾ ಇರೋದು ಮತ್ತು ಸಾವು ನೋವುಗಳನ್ನು ಕೂಡ ನಾವು ಕೇಳ್ತಾ ಇದ್ದೀವಿ ಡೆಂಗಿಯಿಂದ. ಇದನ್ನು ನಿರ್ಲಕ್ಷ್ಯದಿಂದ ಆಗ್ತಾ ಇರೋದು ಅಂತ ಹೇಳಬೇಕಾ ಹಾಗಿದ್ರೆ?
ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೂ ಐದು ಖಚಿತ ಡೆಂಗಿಯಿಂದ ಸಾವನ್ನಪ್ಪಿದ್ದಾರೆ. ಸೊ ಇದರಲ್ಲಿ ನಾವು ಆಡಿಟ್ ಮಾಡಿ ನೋಡಿದಾಗ ಡಿಲೇ ಟ್ರೀಟ್ಮೆಂಟ್, ಮೊದಲೇ ಮೂರು ನಾಲ್ಕು ದಿವಸ ಅವರು ಊರಲ್ಲೇ ಲೋಕಲ್ ಪ್ರಾಕ್ಟೀಷ್ನರ್ ಇರ್ತಾರೆ ವೈದ್ಯರು, ಅವ್ರ ಹತ್ರ ತೋರಿಸ್ಕೊಂಡು, ಅವರು ವೈದ್ಯರು ಇರೋದಿಲ್ಲ ಆ್ಯಕ್ಚುಲಿ, ಅವರ ಆರ್ ಎಮ್ ಪಿ ಇರ್ತಾರೆ, ಅವ್ರ ಹತ್ರ ತೋರಿಸ್ಕೊಂಡು ಡಿಲೇ ಮಾಡಿರ್ತಾರೆ. ಇಲ್ಲಾಂದರೆ ಕೆಲವರು ಕೋಮಾರ್ಬಿಡ್ ಡಯಾಬಿಟಿಸ್ ಇರ್ಬೋದು, ಬೇರೆ ಹೈಪರ್ ಟೆನ್ಷನ್ ಅಂಥದ್ದು ಕೋಮಾರ್ಬಿಡ್ ಇದ್ದಾಗ ಅವರು ಸ್ವಂತ ಟ್ರೀಟ್ಮೆಂಟನ್ನು ಮೂರ್ನಾಲ್ಕು ದಿವಸ ತೊಗೊಂಡು ಈ ಥರದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಹೈಯರ್ ಸೆಂಟರ್ಗೆ ರೆಫರ್ ಮಾಡುವಾಗ ಪೇಷಂಟ್ಸು ನಿರಾಕರಿಸಿರೋದು, ಹೋಗೋದಿಲ್ಲ ಇಲ್ಲೇ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ ಹೇಳೋವಂಥದ್ದು. ಡಾಕ್ಟ್ರ್ ಹೇಳಿದ್ರು ಇರಬೇಕು ಅಂದರೆ ಹಾಸ್ಪಿಟ್ಲಲ್ಲಿ, ಇಲ್ಲ ನಾವು ಹೋಗ್ತೀವಿ ಡಿಸ್ಚಾರ್ಜ್ ಮಾಡಿಕೊಂಡು ಅಂತ ಹೋಗಿರೋ ಅಂಥದ್ದು, ಈ ಥರದ್ದು ಒಂದು ನಾವು ನೋಡ್ತಾ ಇದ್ದೀವಿ. ಸೊ ಜನ ಏನು ಮಾಡಬೇಕಾಗುತ್ತೆ, ಅವ್ರಿಗೆ ಜ್ವರ ಬಂದಿದ್ದ ತಕ್ಷಣವೇ ಇಮಿಡಿಯೇಟಾಗಿ ಸಲಹೆ ತೊಗೊಳ್ಳೋದು ಒಳ್ಳೆಯದು ಅಂತ ನಾವು ಹೇಳ್ಬೋದು.
ವೈದ್ಯರು ಹೇಳಿದ ಹಾಗೆ ಕೇಳೋದು ಒಳ್ಳೆಯದು, ಸ್ವಯಂ ಔಷಧವನ್ನು ಮಾಡಬೇಡಿ ಅಂತೀರಾ?
ಹೌದು ಹೌದು, ಔಷಧವನ್ನು ಮಾಡ್ದಿರ ಇರೋದು ಒಳ್ಳೆಯದು. ಯಾಕಂದರೆ ಇತ್ತೀಚೆಗೆ ಬರ್ತಾ ಇರೋದು ಕಾಂಪ್ಲಿಕೇಶನ್ಸು ಮಕ್ಕಳಲ್ಲೂ ನಾವು ನೋಡ್ತಾ ಇದ್ದೀವಿ, ದೊಡ್ಡವರಲ್ಲೂ ನೋಡ್ತಾ ಇದ್ದೀವಿ. ಹಾಗಾಗಿ ವೈದ್ಯರ ಹತ್ರ ಹೋಗಿ ಒಂದ್ಸಲಿ ಸಲಹೆ ತೊಗೊಂಡ್ರೆ ಅದು ಸೇಫ್ ಅಂತ ಹೇಳ್ಬೋದು.
ಡಾಕ್ಟರ್ ಮೊಹಮ್ಮದ್ ಶರೀಫ್ ಅವರೇ, ಈ dengue ಬಗ್ಗೆ ಮಾತಾಡೋದು ಇನ್ನೂ ಸಾಕಷ್ಟು ಇದೆ, ಆದರೆ ನಮ್ಮ ಸ್ಟುಡಿಯೋ ಗಡಿಯಾರ ಹೇಳ್ತಾ ಇದೆ ಇವತ್ತಿಗೆ ಇಷ್ಟು ಸಾಕು, ಮತ್ತೆ ನಾಳೆ ಮುಂದುವರಿಸಿ ಅಂತ. ಹಾಗಾಗಿ ಮತ್ತೆ ನಾಳಿನ ನಮ್ಮ ಕಾರ್ಯಕ್ರಮದಲ್ಲಿ ಈ dengue ಹೆಚ್ಚಾಗ್ತಾ ಇರೋದಕ್ಕೆ ಏನು ಕಾರಣ, ಇದನ್ನು ಯಾವ ರೀತಿ ನಾವು ನಿಯಂತ್ರಿಸಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ಭಾಗ ಕೇಳಿದಿರಿ. ಭಾಗವಹಿಸಿದವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮೊಹಮ್ಮದ್ ಶರೀಫ್ ಇವರೊಂದಿಗೆ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ನಾಳೆ ಬೆಳಿಗ್ಗೆ ಪ್ರಸಾರವಾಗುವುದು. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.
ಬನ್ನಿ dengue ತಡೆಗಟ್ಟೋಣ.
ಮುಂಜಾಗ್ರತಾ ಕ್ರಮಗಳು: ಮನೆಯ ಒಳಗೆ ಮತ್ತು ಹೊರಗೆ ಇರುವ ನೀರಿನ ತೊಟ್ಟಿಗಳು, ಡ್ರಮ್, ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ತೊಳೆದು ಭರ್ತಿ ಮಾಡಿ ಭದ್ರವಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ಮಳೆ ನೀರು ಸಂಗ್ರಹವಾಗುವಂತಹ ಪ್ಲಾಸ್ಟಿಕ್ ವಸ್ತುಗಳು, ಟೈರ್ಗಳು, ತೆಂಗಿನ ಚಿಪ್ಪು ಮುಂತಾದವುಗಳನ್ನು ತಕ್ಷಣ ವಿಲೇವಾರಿ ಮಾಡಿ ಈಡೀಸ್ ಸೊಳ್ಳೆಗಳು ಮೊಟ್ಟೆ ಇಡದಂತೆ ಜಾಗ್ರತೆ ವಹಿಸಿ.
ಏರ್ ಕೂಲರ್, ಹೂವಿನ ಕುಂಡ, ಫೈರ್ ಬಕೆಟ್, ಕಾರಂಜಿಗಳನ್ನು ಪ್ರತಿ ವಾರ ಖಾಲಿ ಮಾಡಿ, ಒಣಗಿಸಿ ಮತ್ತೆ ಭರ್ತಿ ಮಾಡಿ.
ಹಗಲಿನಲ್ಲಿ ನಿದ್ರೆ ಮಾಡುವವರು ಅಥವಾ ವಿಶ್ರಾಂತಿ ಪಡೆಯುವವರು ಸೊಳ್ಳೆ ನಿರೋಧಕ ಅಥವಾ ಸೊಳ್ಳೆ ಪರದೆಗಳನ್ನು ತಪ್ಪದೇ ಉಪಯೋಗಿಸಿ.
ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಈಡಿಸ್ ಲಾರ್ವಾ ಸಮೀಕ್ಷೆ ನಡೆಸಿ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ನೀಡುವ ಸಲಹೆಗಳನ್ನು ಪಾಲಿಸಿ.
ಹೆಚ್ಚು ವಿಶ್ರಾಂತಿ ಪಡೆಯಿರಿ.
ಯಥೇಚ್ಛವಾಗಿ ದ್ರವಾಹಾರವನ್ನು ಸೇವಿಸಿ.
ವೈದ್ಯರ ಸಲಹೆಯಂತೆ ಔಷಧಿ ಸೇವಿಸಿ.
ಸೊಳ್ಳೆ ಪರದೆ ಉಪಯೋಗಿಸಿ.
ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶಪಡಿಸಿ.
dengue ಚಿಕೂನ್ಗುನ್ಯಾದಿಂದ ರಕ್ಷಿಸಿಕೊಳ್ಳಿ.
ಹೆಚ್ಚಿನ ಮಾಹಿತಿಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸಿ.